Audio Jungle. Audio Jungle.
ಬದಲು ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಇವ್ರು ಗೆಳೆಯ ಬಂದ್ರೆ ಬೇರೆ ಜಾತಿ, ಇವ್ರು ಸನ್ಯಾಸಿಪುರದಿಂದ ಬಂದ್ರೆ ಬೇರೆ ಜಾತಿ ಕೊಟ್ಬಿಟ್ರೆ ಒಪ್ಕೊಳ್ಳಿಕ್ಕೆ ನಾವೇನು ಕುರಿಗಳ? ಬಾಬಾ ಸಾಹೇಬ್ರ ವಿಚಾರದಲ್ಲಿ ನಾವೊಂದು ಮಾತನ್ನ ಹೇಳ್ತೀವಿ, ದಲಿತರ್ಯಾರು ಕುರಿಗಳಲ್ಲ, ದಲಿತರೆಲ್ಲ ಹುಲಿಗಳೇ. ಯಾಕೆಂದ್ರೆ ಬಾಬಾ ಸಾಹೇಬ್ ಸಿಂಹಗಳ ತರ ಬದುಕಿ ಅಂತ ಇವತ್ತಿಗೂ ಕೂಡ ನಮಗೆ ಪಾಠ ಮಾಡಿದ್ದಾರೆ. ಬಾಬಾ ಸಾಹೇಬ್ರು ಏನನ್ನ ಹೇಳ್ತಾರೋ ಅದನ್ನ ನಾವು ಯಥಾವತ್ತಾಗಿ ಪಾಲಿಸ್ತೀವಿ. ಅನ್ಯಾಯನ ನಾವು ಯಾವತ್ತೂ ಸಹಿಸಲ್ಲ. ಯಾಕೆಂತಂದ್ರೆ ನಾವು ಬಾಬಾ ಸಾಹೇಬ್ರ ಫಾಲೋವರ್ಸ್. ಬಾಬಾ ಸಾಹೇಬ್ರು ಹೇಳಿದಂಥ ವಿಷಯಗಳಷ್ಟೇ ನಮ್ಗೆ ದಾರಿ ಹೊರತು ಬೇರೆ ಯಾವುದೇ ವ್ಯಕ್ತಿ ಹೇಳಿದ್ರೆ ಅಥವಾ ಯಾವುದೋ ವ್ಯಕ್ತಿ ವರದಿ ಕೊಟ್ಬಿಟ್ರೆ ಅದನ್ನ ಒಪ್ಕೊಳ್ಳಿಕ್ಕೆ ನಾವು ಕುರಿಗಳು ಅಲ್ಲ, ಕೋಳಿಗಳು ಅಲ್ಲ. ನಮ್ಮ ಹಕ್ಕನ್ನ ನಾವು ಯಥಾವತ್ತ ಕ್ಲೈಮ್ ಮಾಡ್ತೀವಿ. ಇವತ್ತು ರಿಪೋರ್ಟ್ನ ಏನು ಬಿಡುಗಡೆ ಮಾಡಿದ್ರು ಅದನ್ನ ರಾಜ್ಯ ಸರ್ಕಾರ ತಡೆ ಹಿಡಿದು ಪುನರ್ ಪರಿಶೀಲನೆ ಮಾಡಿ ಉಪಸಮಿತಿಗಳನ್ನ ನೇಮಕ ಮಾಡಿ ಯಾರ್ಯಾರು ಬಿಟ್ಟೋಗಿದ್ರು ಅವ್ರನ್ನೆಲ್ಲ ಸೇರಿಸಿ ಯಾವ ಜಾತಿಗೂ ಅನ್ಯಾಯ ಬೇಡ, ಅನ್ಯಾಯ ಆಗೋದು ಬೇಡ. ಮತ್ತೆ ನಾನು ಯಾವ ಜಾತಿ ವಿರುದ್ಧವಾಗೂ ಮಾತಾಡ್ತಾ ಇಲ್ಲ. ಯಾರಿಗೆ ಸರಿ ಇದೆಯೋ ಅವರು ಅದನ್ನು ಒಪ್ಕೊಂಡು ಸುಮ್ಮನೆ ಇರಲಿ. ನಮ್ಗೆ ಅನ್ಯಾಯ ಆಗಿದೆ, ನಾವು ಅದ್ರ ವಿರುದ್ಧ ಹೋರಾಟ ಮಾಡಿ ನಮ್ಮ ಹಕ್ಕನ್ನು ನಾವು ಸಂವಿಧಾನಬದ್ಧವಾಗಿ ಬಾಬಾ ಸಾಹೇಬರು ನಮ್ಗೆ ಏನು ರೈಟ್ಸ್ ಕೊಟ್ಟಿದ್ರು ಆ ಹಕ್ಕನ್ನು ಕ್ಲೈಮ್ ಮಾಡ್ಲಿಕ್ಕೆ ನಾವು ರೆಡಿ ಇದ್ದೀವಿ. ತಾಲೂಕಿನ ಸಮಾಜದ ಎಲ್ಲ ಬಂಧುಗಳು, ಈ ಎರಡು ದಿನದ ಹಿಂದೆ ನಾವು ಮೈಸೂರಿನ ಅಂಬೇಡ್ಕರ್ ಸ್ಟ್ಯಾಚ್ಯೂ ಮುಂದ್ಗಡೆ, ಅಂಬೇಡ್ಕರ್ ಪ್ರತಿಮೆ ಮುಂದೆ ನಾವು ಸರಿಸುಮಾರು ಐನೂರು ಜನ ಸೇರಿ ಜಿಲ್ಲೆಯ ಎಲ್ಲ ಪ್ರಮುಖರು ಒಟ್ಟಾಗಿ ಸಭೆ ಸೇರಿ ಈ ಪ್ರತಿಭಟನೆ ಮಾಡಬೇಕು ಅಂತ ನಾವೆಲ್ಲರೂ ಕೂಡ ತೀರ್ಮಾನ ಮಾಡಿದ್ದೀವಿ. ಆ ತೀರ್ಮಾನನ ದಯಮಾಡಿ ಎಲ್ಲರೂ ಒಪ್ಪಿಕೊಂಡು ನಮ್ಮ ಸಮುದಾಯದ ಎಲ್ಲ ಜನಗಳು ತಮ್ಮ ಎಲ್ಲ ಕೆಲಸ ಕಾರ್ಯಗಳನ್ನ ಬದಿಗೊತ್ತಿ ತಾವೆಲ್ಲರೂ ಕೂಡ ಆ ಪ್ರತಿಭಟನೆಯಲ್ಲಿ ಭಾಗವಹಿಸಬೇಕು. ನಮ್ಮ ಹಕ್ಕನ್ನು ನಾವು ಕ್ಲೈಮ್ ಮಾಡಲಿಕ್ಕೆ ನಾವು ನಮ್ಮ ಕೆ ನಾನು ವಕೀಲನಾಗಿದ್ರು ರಾಜಕಾರಣಿಯಾಗಿದ್ರು ಅವೆರಡೂ ಕೆಲಸಗಳನ್ನ ಬದಿಗೊತ್ತಿ ಸಮಾಜದ ಕೆಲಸಕ್ಕೆ ನಾನು ಮುಂದಾಗಿದ್ದೀನಿ. ನೋಡಿದಂಥವ್ರು ಎಲ್ಲ ಸಮಾಜದ ಬಂಧುಗಳಿಗೆ ತಾವು ಕರೆನೆ ಮಾಡಿಕೊಂಡು ತಾವೆಲ್ಲರೂ ಒಗ್ಗಟ್ಟಾಗಿ ನಮ್ಮ ಏನು ಸಮುದಾಯನ ಅಂಬೇಡ್ಕರ್ ಹೇಳಿದಂತೆ ಇಶ್ಯೂ ಇರೋದ್ರಿಂದ ತಾವೆಲ್ಲರೂ ಕೂಡ ಹದಿನಾಲ್ಕನೇ ತಾರೀಕು ಅಂಬೇಡ್ಕರ್ ಮೈಸೂರಿನ ಪುರಭವನದ ಎದುರುಗಡೆ ಇರುವ ಅಂಬೇಡ್ಕರ್ ಪ್ರತಿಮೆ ಬಳಿ ಬಂದು ಜಮಾಯಿಸಿ ತಾವೆಲ್ಲರೂ ಕೂಡ ಪ್ರತಿಭಟನೆಯಲ್ಲಿ ಭಾಗವಹಿಸಿ ನಂತರ ನಾವೆಲ್ಲವೂ ಮೆರವಣಿಗೆ ಮುಖಾಂತರ ಮೈಸೂರಿನ ಹೊಸ ಜಿಲ್ಲಾಧಿಕಾರಿಗಳ ಕಚೇರಿ ಹತ್ರ ಹೋಗಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡೋಣ, ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೆ ಗಮನಕ್ಕೆ ತರೋಣ, ನಮ್ಗೆ ಅನ್ಯಾಯ ಆಗಿದೆ, ನಮ್ಮ ಅನ್ಯಾಯನ ಸರಿಪಡಿಸ್ಕೊಡಿ ಅಂತ ಅವ್ರನ್ನ ಕೇಳೋಣ ಅಂತೇಳಿ ಸಮಾಜ.
ಹೇಳಿ ಸರ್. ಒಂದು ಆಯಿತು, ನೀವು ಮಾತಾಡೋದು ಸತ್ಯ, ಒಪ್ಕೊಳ್ಳೋಣ. ಈಗ ಇನ್ನೊಂದು ಪ್ರಾಬ್ಲಮ್.